ರವೀಂದ್ರ ಕಲಾಕ್ಷೇತ್ರದಲ್ಲಿರುವ ದ್ವಾರಕೀಶ್ ಅವರ ಪಾರ್ಥಿವದಕ್ಕೆ ಅಂತಿಮ ನಮನವನ್ನ ಸಲ್ಲಿಕೆ ಮಾಡಿದ್ದಾರೆ. ಒಂದ್ ಕಡೆ ನೋಡ್ತಾ ಇದ್ದೀರಾ, ಸಿಎಂ ಸಿದ್ದರಾಮಯ್ಯ ಅವರು ಅಂತಿಮ ನಮನವನ್ನ ಸಲ್ಲಿಕೆ ಮಾಡಿ ದ್ವಾರಕೀಶ್ ಅವರು ಚಿತ್ರರಂಗಕ್ಕೆ ನೀಡಿರುವಂತಹ ಕೊಡುಗೆಗಳನ್ನ ಸ್ಮರಿಸಿದ್ರು. ಅದನ್ನ ಮರೆಯೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ ಅನ್ನುವಂತಹ ಮಾತುಗಳನ್ನ ಹೇಳಿದ್ರು. ಇನ್ನ ಯಶ್ ಅವರು ಸಹ ಹೇಳ್ತಾ ಇದ್ರು, ಇಂತಹ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಟರನ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಂತವರಿಂದ ನಾವು ಕಲಿಯೋದು ಸಾಕಷ್ಟು ಇದೆ, ಸಾಕಷ್ಟು ಜನರಿಗೆ ಸ್ಫೂರ್ತಿ ಆಗಿದ್ದಾರೆ ದ್ವಾರಕೀಶ್ ಅವರು ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು. ಹೀಗೆ ನೂರಾರು ಕಲಾವಿದರು ಬಂದು ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ, ಅವರ ಜೊತೆಗಿನ ಒಡನಾಟವನ್ನ ಹಂಚಿಕೊಳ್ತಾ ಇದ್ದಾರೆ. ದ್ವಾರಕೀಶ್ ಅವರು ಫಸ್ಟ್ ಪೇಮೆಂಟ್ ಅಂತ ತಗೊಂಡಿದ್ದು, ಸಂಭಾವನೆ ಅಂತ ತಗೊಂಡಿದ್ದು ಇನ್ನೂರ ಐವತ್ತು ರೂಪಾಯಿ. ಅದು ನರಸಿಂಹರಾಜು ಅವರ ಹಿಂದೆ ನಿಂತು ಒಂದು ಸಣ್ಣ ಪಾತ್ರ ಮಾಡಿದ್ರು ಕನ್ನಿಕಾ ಪರಮೇಶ್ವರಿ ಅನ್ನುವಂತಹ ಚಿತ್ರದಲ್ಲಿ. ಅದು ಅವರ ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿ ಅವರಿಗೆ ದುಂಬಾಲ್ ಬಿದ್ದು ಆ ಪಾತ್ರವನ್ನು ಮಾಡಿರ್ತಾರೆ.
ಏನು ಹೇಳೋದು, ಮಹಾನ್ ವ್ಯಕ್ತಿ. ಪ್ರಪಂಚದಲ್ಲಿ ತುಂಬ ಜನ ಹುಡ್ತಾರೆ, ತುಂಬ ಜನ ಸಾಯ್ತಾರೆ. ಬದುಕು ಅನ್ನೋದೊಂದು ಅವಕಾಶ. ಆ ಅವಕಾಶದಲ್ಲಿ ನೀವು ಏನು ಸಾಧಿಸ್ತೀರಾ ಅಥವಾ ಎಷ್ಟು ಧೈರ್ಯ ಮಾಡ್ತೀರಾ, ಯಾವ ಮಟ್ಟಿಗೆ ನಿಮ್ಮ ಬದುಕನ್ನು ಉಪಯೋಗಿಸ್ಕೋತೀರಾ ಅನ್ನೋದಕ್ಕೊಂದು ಉದಾಹರಣೆ. ಹುಣಸೂರಲ್ಲಿ ಹುಟ್ಟಿ ಎಲ್ಲ ಸಿನಿಮಾದ ಒಂದು ಏನೇನೋ ಒಂದು ನಾರ್ಮ್ಸ್ ಇರುತ್ತಲ್ಲ, ಹಿಂಗೆ ಇರಬೇಕು, ಒಬ್ಬ ನಾಯಕನಾಗಕ್ಕೆ ಇದೇ ಥರ ಇರಬೇಕು, ಅಥವಾ ಈ ವಿಷಯಗಳಲ್ಲಿ ಮಾತ್ರ ಒಬ್ಬ ದೊಡ್ಡ ನಿರ್ಮಾಪಕ ಆಗ್ಬೋದು, ಸ್ಟಾರ್ ಆಗ್ಬೋದು ಅನ್ನೋ ಎಲ್ಲ ಆ ಒಂದು ಏನು ಕಲ್ಪನೆಗಳಿತ್ತು ಅದನ್ನೆಲ್ಲ ಹೊಡೆದು ತನ್ನದೇ ಆದ ಒಂದು ಸಾಧನೆ ಮಾಡಿರುವಂಥ ಮಹಾನ್ ಚೇತನ. ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಂಥ ಕೊಡುಗೆ ತುಂಬ ದೊಡ್ಡದು. ಇದು ನೋಡಿದಾಗೆಲ್ಲ ಭಾಳ ಸ್ಫೂರ್ತಿಯಾಗುತ್ತೆ. ಯಾಕಂದರೆ ಎಷ್ಟು ಅದ್ಭುತವಾಗಿ ಒಂದು ಅವಕಾಶ, ಅಂದರೆ ಬದುಕೇ ಅವಕಾಶ, ಅದನ್ನು ಬದುಕಿದ್ರು ಅನ್ನೋದಕ್ಕೆ ಸಂತೋಷ ಪಡಬೇಕು, ಅವ್ರಿಗೆ ಗೌರವ ಸಲ್ಲಿಸಿ ನಾವೆಲ್ಲರೂ ಕಳ್ ಕಳಿಸ್ಕೊಡ್ಬೇಕು ಅಷ್ಟು ಹೇಳ್ಬೋದು. ಅವ್ರ ಕುಟುಂಬಕ್ಕೆ ದೇವರು ಶಕ್ತಿ ಕೊಡಲಿ ಈ ಇದನ್ನು ಭರಿಸುವಂಥ ಕರ್ನಾಟಕ ಕನ್ನಡ ಚಿತ್ರರಂಗ ಅವ್ರನ್ನ ಯಾವತ್ತೂ ಸ್ಮರಿಸುತ್ತೆ. ಏನು ಹೇಳಿ.
ಸೊ ಧ್ರುವ ಸರ್ಜಾ ಬಂದು ಈಗ ಅಂತಿಮ ದರ್ಶನವನ್ನ ಪಡಿತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ದ್ವಾರಕೀಶ್ ಅವರು ಕನ್ನಡ ಚಿತ್ರರಂಗಕ್ಕೆ ನೀಡಿರುವಂತಹ ಕೊಡುಗೆಗಳನ್ನ ನೆನೆಸ್ಕೊಳ್ತಾ ಇದ್ದಾರೆ ನಟ ನಟಿಯರು. ಈಗ ಧ್ರುವ ಸರ್ಜಾ ಅವರು ಅಂತಿಮ ನಮನ ಸಲ್ಲಿಕೆ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ, ಧ್ರುವ ಸರ್ಜಾ ಅವರು ಅಂತಿಮ ನಮನವನ್ನ ಸಲ್ಲಿಕೆ ಮಾಡ್ತಾ ಇರುವಂತಹ ದೃಶ್ಯ. ಚಿತ್ರರಂಗದ ನಟ ನಟಿಯರೆಲ್ಲರೂ ಸಹ ಬಂದು ಅಂತಿಮ ನಮನವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈಗ ಧ್ರುವ ಸರ್ಜಾ ಅವರು ದ್ವಾರಕೀಶ್ ಅವರ ಅಂತಿಮ ದರ್ಶನ ಪಡೆದಿದ್ದಾರೆ. ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ.
ಧ್ರುವ ಸರ್ಜಾ ಅಂತಿಮ ನಮನ ಸಲ್ಲಿಕೆ ಮಾಡಿದಂತಹ ದೃಶ್ಯ ಇದು. ಬೆಳಗ್ಗೆಯಿಂದಲೂ ಸಹ ರವೀಂದ್ರ ಕಲಾ ಕ್ಷೇತ್ರಕ್ಕೆ ಹಿರಿಯ ಕಿರಿಯ ಕಲಾವಿದರೆಲ್ಲರೂ ಸಹ ಬರ್ತಾ ಇದ್ದಾರೆ.
ಒಬ್ಬರು ಅದ್ಭುತವಾದ ನಿರ್ಮಾಪಕ, ನಿರ್ದೇಶಕ, ಕಲಾವಿದ. ನನಗೆ ಶ್ರುತಿ ಅನ್ನೋ ಸಿನಿಮಾದಲ್ಲಿ ನಲವತ್ತೈದು ದಿನಗಳ ಕಾಲ ಅವ್ರ ಜೊತೆ ಇದ್ದೆ. ಅವ್ರು ಹೇಳೋರು, ನಿಮ್ಮ ಶ್ರೀಮತಿ ಮಕ್ಕಳನ್ನ ಕರ್ಸ್ಕೋಬೇಕು ಅಂದರೆ ಶನಿವಾರ ಒಂದೊಪ್ಪತ್ತು ಸ್ಕೂಲ್, ಭಾನುವಾರ ಫುಲ್ ಡೇ ರಜಾ, ಆ ಒಂದೂವರೆ ದಿನ ನೀನು ಕರ್ಸ್ಕೊಂಡು ಮತ್ತೆ ಅವ್ರನ್ನ ಕಳಿಸು, ಅವ್ರಿಗೆ ಬಸ್ ಚಾರ್ಜೆಲ್ಲ ನಾನು ಕೊಡ್ತೀನಿ ಅಂತ. ನನ್ನ ಹೆಂಡತಿ ಮಕ್ಕಳನ್ನ ಕರೆಸಿ ಅವರಿಗೆಲ್ಲ ಇದು ಮಾಡಿ ಇವತ್ತು ಅದ್ಭುತವಾದ ಒಬ್ಬ ಕಲಾವಿದ, ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ ಅಂತ ದ್ವಾರಕೀಶಣ್ಣನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಏನು ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದರು. ಹಾಗಾಗಿ ಅವರು ದೊಡ್ಡ ನಿರ್ಮಾಪಕ. ಸಿಂಗ್ಪೂರ್ನಲ್ಲಿ ಪಿಕ್ಚರ್ ಮಾಡಿದ್ರು, ಆಫ್ರಿಕಾದಲ್ಲಿ ಸಿನಿಮಾ ಮಾಡಿದ್ರು. ನಮ್ಮವ್ರು ಇಲ್ಲಿ ಮಾಡೋದಕ್ಕೆ ಇನ್ನೂ ಕೊರಗ್ತಾ ಇರ್ತಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರೀತಿಯನ್ನು ಪವಿತ್ರವಾದ ಇದನ್ನು ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ನಮಸ್ಕಾರ.
ದ್ವಾರಕೀಶ್ ಅಣ್ಣ ಅವರು ನಮಗೆ, ಅಂದರೆ ನಾನು ಅವ್ರಿಗೆ ಹೆಂಗೆ thanks ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮೇಯರ್ ಮುತ್ತನ್ನ ಪಿಕ್ಚರ್ ನೋಡಿ ನಾನು ಅವ್ರ ಫ್ಯಾನ್ ಆದೆ. ಅವ್ರ ಕಾಮಿಡಿ, ರಾಜ್ಕುಮಾರ್ ಅವರ ಆ ಕೂದಲು ಕಟ್ ಮಾಡೋದು, ಆ ಕಾಮಿಡಿ ಮಾಡೋದು, ನಾನು ಚಿಕ್ಕ ಹುಡುಗ ಆವಾಗ. ಸೊ ಅವಾಗಿಂದ ಅವ್ರ ಫ್ಯಾನ್ ನಾನು. ಮುಂದೆ ನಾನು ಹೀರೋ ಆಗಿ, ಅದು ಅವ್ರ ಪಿಕ್ಚರ್ಲಿ ಹೀರೋ ಆಗ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ. ಆಫ್ರಿಕಾದಲ್ಲಿ ಶೀಲಾದಲ್ಲಿ ನನಗೆ ಅವರು ಹೀರೋ ಆಗಿ ಬುಕ್ ಮಾಡಿದ್ರು. ನನಗೆ ಯಾವ ಚಿಕ್ಕ ಕೊರತೆನೂ ಇಲ್ದಂಗೆ ನನ್ನ ಸ್ವಂತ ಮಗನ ನೋಡೋದು ನೋಡ್ಕೊಂಡ್ರು. ನಿನ್ನೆ ಬೆಳಗ್ಗೆ ನನಗೆ ನಮ್ಮ ಮಧು ಬಂಗ ಅಬ್ಬಾಯಿನೋಡು ಮಧು ಅವರು ಫೋನ್ ಮಾಡಿದರು, ಈ ಥರ ದ್ವಾರಕೀಶಣ್ಣ ಇಲ್ಲ ಅಂತ. ನಾನು ನಂಬಕ್ಕಾಗ್ತಿರಲಿಲ್ಲ. ಯಾಕಂದರೆ ನಮ್ಮ ವೀರೇಶ್ ಅವರು, ಅದೇ ಪ್ರೆಸ್ನವರು ವೀರೇಶ್ ಅವರು ಒಂದೆರಡು ತಿಂಗಳಿಂದ ನಾನು ಅವ್ರ ಹತ್ರ ಮಾತಾಡ್ಸಿದ್ರು ನನಗೆ, ಮನೆಗೆ ಬಾ ಮರಿ, ಬಾರೋ ಮಾ, ನೀನು ನೋಡ್ಬೇಕು ಬಾರೋ ಮರಿ, ಮನೆಗೆ ಬಾರೋ ಮನೆಗೆ ಬಾರೋ ಅಂತ ಒಂದು ಎರಡು ಮೂರು ಸಲ ಹೇಳಿದ್ರು. ಆಯಿತು ಬರ್ತೀನಣ್ಣ ಬರ್ತೀನಣ್ಣ ಅಂತ ಹೇಳಿದೆ. ನೋಡಿ, ನಾನು ಬರೋಕ್ಕೆ ಮೊದಲು ಅವ್ರು ಹೊರಟೋಗ್ಬಿಟ್ರು. ಬೇಜಾರಾಗ್ತಾಯಿದೆ. ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ. ತುಂಬಾ ಒಂಥರ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಇಂಥ ಒಬ್ಬ ಹಿರಿಯ ನಟ ನಮಗೆ ಇರಬೇಕಾಗಿತ್ತು. ಹಿರಿಯ ನಟ ಮಾತ್ರ ಅಲ್ಲ, ಒಳ್ಳೆ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು. ಅವರು ಮಾಡದೇ ಇರೋ ಒಂದು ಒಂದು ಸಿನಿಮಾ ಇಲ್ಲ. ನಮ್ಮ ಎಲ್ಲ ಇಂಡಸ್ಟ್ರಿಗೆ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೇರೆ ಯಾವ ಇಂಡಸ್ಟ್ರಿ ಕಡಿಮೆ ಇಲ್ದಂಗೆ ನಮ್ಮನ್ನು ಬೆಳೆಸಿದ್ದಾರೆ. ಎಲ್ಲ ಫಾರಿನ್ಗೆ ಹೋಗಲಿ, ಎಲ್ಲೇ ಹೋಗಲಿ ಶೂಟ್ ಮಾಡಿಕೊಂಡು ನಮ್ಮಂಥ ಹೀರೋಗಳಿಗೆಲ್ಲ ಕರ್ಕೊಂಡೋಗಿ ಎಲ್ಲ ಊರು ತೋರಿಸ್ಕೊಂಡು ಬಂದಿದ್ದಾರೆ. ಅಂಥವರು ಇವತ್ತು.
ಕನ್ನಡ ಚಿತ್ರರಂಗದ ಹಾಸ್ಯ ಸಾಮ್ರಾಟನ ಅಂತಿಮ ನಮನವನ್ನ ಅಂತಿಮ ನಮನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ದ್ವಾರಕೀಶ್ ಅವರಿಗೆ ಅಂತಿಮ ನಮನ ಸಲ್ಲಿಕೆ ಮಾಡಿದ್ದಾರೆ ಸುದೀಪ್ ಅವರು, ಧ್ರುವ ಸರ್ಜಾ ಹಾಗೆ ಯಶ್. ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸುದೀಪ್ ಅವರು ದ್ವಾರಕೀಶ್ ಅವರು ನಿರ್ಮಾಣ ಮಾಡಿದಂತಹ ವಿಷ್ಣುವರ್ಧನ ಸಿನಿಮಾದಲ್ಲಿ ನಟಿಸಿದ್ರು. ಸುದೀಪ್ ಅವರಲ್ಲಿ ತಮ್ಮ ಸ್ನೇಹಿತ ವಿಷ್ಣುವರ್ಧನನ್ನ ಕಂಡಿದ್ರು ದ್ವಾರಕೀಶ್ ಅವರು ಆ ಸಿನಿಮಾದಲ್ಲಿ. ಸೂಪರ್ ಸಕ್ಸಸ್ ಸಹ ಆಯ್ತು ಆ ಸಿನಿಮಾ. ಸುದೀಪ್ ಅವರು ಇವತ್ತು ಅಂತಿಮ ನಮನವನ್ನ ಸಲ್ಲಿಕೆ ಮಾಡಿದಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಯಶ್ ಅವರು ಸಹ ಇವತ್ತು ಅಂತಿಮ ನಮನ ಸಲ್ಲಿಕೆ ಮಾಡಿದ್ರು ದ್ವಾರಕೀಶ್ ಅವರಿಗೆ. ದ್ವಾರಕೀಶ್ ಅವರ ಕೊಡುಗೆಗಳನ್ನ ನೆನಪು ಮಾಡಿಕೊಂಡ್ರು. ಚಂದನವನದ ತಾರೆಯರೆಲ್ಲರೂ ಸಹ ಬಂದು ಅಂತಿಮ ದರ್ಶನ ಪಡಿತಾ ಇದ್ದಾರೆ ದ್ವಾರಕೀಶ್ ಅವರು. ಯಾರೂ ಸಹ ಮರೆಯಲಾಗದಂತಹ ನಟ, ನಿರ್ದೇಶಕ, ನಿರ್ಮಾಪಕ ದ್ವಾರಕೀಶ್. ಎಲ್ರಿಗೂ ಸ್ಫೂರ್ತಿಯಾಗಿರುವಂತಹ ದ್ವಾರಕೀಶ್ ಅವರನ್ನ ನೋಡಿ ಅವರ ಜೊತೆ ಕಳೆದಂತಹ ಕ್ಷಣಗಳನ್ನ ನೆನಪು ಮಾಡ್ಕೊಳ್ತಾ ಭಾವುಕರಾಗ್ತಾ ಇದ್ದಾರೆ ನಟ ನಟಿಯರು. ಸುದೀಪ್ ಅವರು ಭಾವುಕರಾದ್ರು. ದ್ವಾರಕೀಶ್ ಅವರ ಮಕ್ಕಳ ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಕಣ್ಣೀರ್ ಹಾಕಿದ್ರು ದ್ವಾರಕೀಶ್ ಅವರನ್ನ ನೆನೆದು. ಸುದೀಪ್, ದೇವರಾಜ್, ಹಂಸಲೇಖ, ರಮೇಶ್ ಅರವಿಂದ್, ಸುಮಲತಾ ಅವರು, ರವಿಚಂದ್ರನ್ ಇವರೆಲ್ಲರೂ ಸಹ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ದ್ವಾರಕೀಶ್ ಅವರು ತಮ್ಮ ಜೊತೆಯಲ್ಲಿ ಯಾವ ರೀತಿಯಾಗಿದ್ರು, ತಾವು ಅವ್ರ ಸಿನಿಮಾದಲ್ಲಿ ನಟನೆ ಮಾಡಿದಾಗ ಸೆಟ್ನಲ್ಲಿ ಯಾವ ರೀತಿಯಾಗಿರ್ತಾ ಇದ್ರು, ಈ ಎಲ್ಲ ವಿಚಾರಗಳನ್ನ ಸಹ ನಟ ನಟಿಯರು ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅಂತಹ ನಿರ್ಮಾಪಕನನ್ನ ಕಾಣೋದಕ್ಕೆ ಸಾಧ್ಯನೇ ಇಲ್ಲ, ಯಾವುದಕ್ಕೂ ಅಂಜುತ್ತಾ ಇರಲಿಲ್ಲ. ಈ ಸಿನಿಮಾಗೆ ಇದು ಬೇಕು ಅಂದ್ರೆ ಅದು ಎಷ್ಟೇ ಕಷ್ಟ ಆದ್ರೂ ಸಹ ಮಾಡ್ತಾ ಇದ್ರು ಅದನ್ನ. ಅಂತಹ ನಿರ್ಮಾಪಕ ಆಗಿದ್ರು. ಐವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾರೆ ಒಬ್ಬ ಹಾಸ್ಯ ನಟ ಅಂತ ಹೇಳಿದ್ರೆ ಅದು ಈಗ ಅದು ಸಾಧ್ಯ ಇಲ್ಲ ಅನ್ನುವಂತಹ ಮಾತುಗಳನ್ನ ಸಹ ಸಾಕಷ್ಟು ನಿರ್ದೇಶಕರು, ನಿರ್ಮಾಪಕರು ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಆ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಲೆವೆಲ್ನ ಚಿತ್ರಗಳನ್ನ ಮಾಡಿದ್ದಾರೆ, ವಿದೇಶಗಳಲ್ಲಿ ಹೋಗಿ ಚಿತ್ರೀಕರಣ ಮಾಡಿದ್ದಾರೆ.
ಸಿನಿಮಾ ಅಂದ್ರೆ ಅಷ್ಟು ಕ್ರೇಜ್ ಇತ್ತು, ಗೀಳಿತ್ತು, ಹಠ ಇತ್ತು. ಹಾಗಾಗಿ ಯಾವಾಗ ಸೋಲಾದ್ರೂ ಸಹ ಅವರು ಹಿಂತಿರುಗಿ ನೋಡ್ತಾ ಇರಲಿಲ್ಲ.
ಏಪ್ರಿಲ್ ಹದಿನಾರನೇ ತಾರೀಕು ಮೂರು ವರ್ಷದ ಹಿಂದೆ ಅವ್ರ ಶ್ರೀಮತಿಯವ್ರಿಗೆ ಅನಾಹುತ ಆಗಿ ತೀರೋಗಿದ್ರು. ಈಗ ಮೂರು ವರ್ಷ ನಂತರ ಏಪ್ರಿಲ್ ಹದಿನಾರನೇ ತಾರೀಕೆ ದ್ವಾರಕೀಶ್ ಅಂಕಲ್ಗೂ ಹಿಂಗೆ ಆಗಿದೆ. ಅವ್ರ ಶ್ರೀಮತಿ ಅವ್ರ ಜೊತೆ ಸೇರಿರ್ತಾರೆ. And also he had a beautiful journey. ಒಳ್ಳೆ ತಂದೆಯಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.